ಬರೀ ವಿಡಿಯೋ ಕೇಳೋದಕ್ಕೆ ಪುಣ್ಯಾತ್ಮ ನನ್ನ ಕೈಲಾಗಿದ್ದು ಸಹಾಯವನ್ನು ನಾನು ಮಾಡ್ತೀನಿ ಅಂತೇಳಿ ಸರ್. ಅವ್ರದ್ದು ಒಂದು ನಿಮಿಷದ ವಿಡಿಯೋ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್. ಅಡ್ವರ್ಟೈಸ್ಮೆಂಟ್ ಅವ್ರೇನಾದರೂ ಮಾಡಿದ್ರೆ ಕೋಟಿ ಕೋಟಿ ಸರ್. ಅಂಥದ್ರಲ್ಲಿ ಒಂದು ತೃಣಾನು ಎಕ್ಸ್ಪೆಕ್ಟ್ ಮಾಡದೆ ನಮಗೋಸ್ಕರ ಯಾಕೆ ಸರ್ ಮಾಡ್ಕೊಡ್ಬೇಕಿತ್ತು ಅವರು?
ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚ ಸುದೀಪರ ಒಂದು ವಿಡಿಯೋ ವೈರಲ್ ಆಗುತ್ತೆ. ಒಂದು ಮಗುವಿನಗೋಸ್ಕರ, ಆ ಒಂದು ಚಿಕಿತ್ಸೆಗೋಸ್ಕರ ಸಹಾಯ ಬೇಕಾಗಿದೆ. ಸೊ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ಆ ಮಗುವಿನ ಪ್ರಾಣ ಉಳಿಸ್ಬೋದು ಅಂತ ಒಂದು ರಿಕ್ವೆಸ್ಟ್ ಮಾಡಿ ಒಂದು ನಿಮಿಷದ ಮೇಲೆ ಒಂದು ವಿಡಿಯೋ ವೈರಲ್ ಆಗುತ್ತೆ. ಸೊ ಆ ಒಂದು ವಿಡಿಯೋ ನಾನು ಕೂಡ ನೋಡಿದಾಗ ಎಲ್ಲೋ ದುಡ್ಡು ಮಾಡೋಕ್ಕೆ ಯಾರೋ ಸ್ಕ್ಯಾನರನ್ನು ಹಾಕ್ಬಿಟ್ಟು ಸುದೀಪ್ ಸರ್ ಈ DPI ಏನೋ ಬಳಸ್ಕೊಂಡು ಏನಾದರೂ ಮಾಡಿಬಿಟ್ರೆ ಅಂತ ನನಗೆ ಡೌಟ್ ಬರ್ತಾಯಿತ್ತು. ಆದರೆ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳೆಲ್ಲ ಈ ಒಂದು ವಿಡಿಯೋ ಅಪ್ಲೋಡ್ ಆಗಿತ್ತು. ಅವಾಗ ನನಗೆ ರಿಯಲ್ ಅನಿಸಿತ್ತು. ಯಾಕಂದರೆ ಸುದೀಪ್ ಸರ್ ಏನಾದರೂ ವಿಡಿಯೋ ಮಾಡಿದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕ್ತಾರಂತ ನಾನು ನೋಡಿದಾಗ ಅಲ್ಲಿ ವಿಡಿಯೋ ಇರಲಿಲ್ಲ. ಸೊ ಹಾಗಾಗಿ ಒಂದು ವಿಡಿಯೋ ಹಾಕಿದಾಗ ಎಲ್ಲ ಚಾನಲಲ್ಲಿ, ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಅಪ್ಲೋಡ್ ಆಗಿದ್ದು. ಸೊ ಹಾಗಾಗಿ ಆ ಒಂದು ವಿಡಿಯೋ ನಾನು ಕೂಡ ಅಪ್ಲೋಡ್ ಮಾಡಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋ ವಿಡಿಯೋ ಏನಂದರೆ, ಆ ಒಂದು ಮಗುವಿನ ಚಿಕಿತ್ಸೆಗೋಸ್ಕರ 10 ಲಕ್ಷ ಅಲ್ಲ, 20 ಲಕ್ಷ ಅಲ್ಲ, 1 ಕೋಟಿ ಅಲ್ಲ, 5 ಕೋಟಿ ಅಲ್ಲ, 15 ಕೋಟಿ ಬೇಕಂತೆ ಆ ಚಿಕಿತ್ಸೆ ಒಂದು ಮಾಡಿ ಆ ಮಗು ಉಳಿಬೇಕಾದ್ರೆ. ಸೊ ಹಾಗಾಗಿ ಆ ಒಂದು ಚಿಕಿತ್ಸೆಗೆ 15 ಕೋಟಿಗೆ ಒಬ್ಬರಿಂದ ಇದು ಆಗಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಕೈಲಾದಷ್ಟು ಸಹಾಯ ಮಾಡಿದ್ರೆ ಬಹುಶಃ ಮಗುವಿನ ಜೀವ ಉಳಿಸ್ಬೋದು ಅಂತ ರಿಕ್ವೆಸ್ಟ್ ಮಾಡಿದರು ಕಿಚ್ಚ ಸುದೀಪ್ ಸರ್. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿದೆ. ಆ ಒಂದು ಮಗುವಿನ ತಾಯಿ ಹೇಳಿರೋ ಪ್ರಕಾರ ಕಿಚ್ಚ ಸುದೀಪ್ ಸರ್ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಗುವಿನ ಪರಿಸ್ಥಿತಿ ನೋಡಿದಾಗ ತುಂಬ ಬೇಜಾರು ಮಾಡ್ಕೊಂಡ್ರಂತೆ. ಮಗುವಿನ ಏನಾದರೂ ಕರ್ಕೊಂಬರ್ಬೇಕಂತ ಕೇಳಿದ್ರೆ ಆ ಮಗುವನ್ನ ಅಲ್ಲೇ ನೋಡಿಬಿಟ್ಟು ಬೇಜಾರಾದರೆ, ನೀವೇನಾದರೂ ಮಗುವನ್ನ ಕರ್ಕೊಂಬಂದರೆ ನಾಳೆ ನಾನು ಕ್ರಿಕೆಟೇ ಆಡೋಕ್ಕಾಗಲ್ಲ, ಸೊ ಹಾಗಾಗಿ ದಯವಿಟ್ಟು ಕರ್ಕೊಂಬರಬೇಡಿ. ಏನು ಕೇಳ್ತಾ ಇದ್ದಾರೆ ಅಂತ ಕೇಳಿದಾಗ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಸರ್, ಅವರು ನಿಮ್ಮ ಕಡೆಯಿಂದ ಒಂದು ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅವರು ಮ್ಯಾನೇಜ್ಮೆಂಟ್ ಅವರು. ಸೊ ಅವಾಗ ಅವರು ಒಂದು ನಿಮಿಷದ ಮೇಲೆ ವಿಡಿಯೋನ ಮಾಡ್ತಾರೆ, ಯಾವುದು ಕೂಡ 1 ರೂಪಾಯಿ ತೊಗೊಳ್ಳದೆ. ಅದೇ 1 ಕೋಟಿ, ಅದೇ ಒಂದು ವಿಡಿಯೋ ಹೊರಗಡೆ ಎಲ್ಲಾದರೂ ಅವ್ರು ಮಾಡಿದರೆ ಕೋಟಿ ಕೋಟಿ ಅಡ್ವರ್ಟೈಸ್ಮೆಂಟ್ ಹಣ ಅವ್ರಿಗೆ ಬರುತ್ತೆ. ಸೊ 1 ರೂಪಾಯಿ ಕೂಡ ಅವರಿಂದ ಎಕ್ಸ್ಪೆಕ್ಟ್ ಮಾಡದೆ ಆ ಒಂದು ವಿಡಿಯೋ ಮುಖಾಂತರ ಎಲ್ರಿಗೂ ತಲುಪಲಿ ಅಂತ ಒಂದು ವಿಡಿಯೋ ಮಾಡಿಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಜೊತೆಗೆ ವಿಡಿಯೋದ್ರ ಜೊತೆಗೆ ಅವ್ರ ಕೈಲಾದಷ್ಟು ಸಹಾಯ ಕೂಡ ಮಾಡ್ತಾರೆ. ಸುಮ್ಮನೆ ಸುಮ್ಮನೆ ಯಾರೂ ಅವ್ರನ್ನ ಮಾಣಿಕ್ಯ ಅಂತ ಕರೆದಿಲ್ಲ, ನಿಜವಾದ ಜೀವನದ ಕೂಡ ವಜ್ರದ ಮಾಣಿಕ್ಯನೇ ಕಿಚ್ಚ ಸುದೀಪ್ ಸರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಈಗ ಆ ಒಂದು ಮಗುವಿನಿಗೋಸ್ಕರ ನಾವು ಎಲ್ಲರೂ ಕೂಡ ಕೈಲಾದಷ್ಟು ಸಹಾಯ ಮಾಡಿದ್ರೆ ಬಹುಶಃ ಮಗುವಿನ ಜೀವ ಉಳಿಬೋದು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಜೊತೆಗೆ
ಸರ್ ಏನಂತ ನಿಮ್ಗೆ ರಿಪ್ಲೈ ಮಾಡಿರ್ಬೋದು ಸರ್ ಸುದೀಪ್ ಸರ್? ಆ ಪುಣ್ಯಾತ್ಮ ಸರ್ ಒಂದು ಮಾತು ಆಡಿಲ್ಲ ಸರ್. ಮಗುನ ದೂರದಲ್ಲಿ ನೋಡಿದರೆ, ಅಣ್ಣ ಮಗು ಕರ್ಕೊಂಬರದ ಅಂತ ಕೇಳಿದರೆ, ಕೈ ಮುಗಿತೀನಪ್ಪ, ಇಲ್ಲಿಂದನೇ ಮಗು ನೋಡಿ ನನಗೆ ತಡ್ಕೊಳಕ್ಕಾಗ್ಲಿಲ್ಲ, ಮಗುನೇನಾದ್ರೂ ನೀನು ಕರ್ಕೊಂಬಂದ್ರೆ ನಾನು ನಾಳೆ ಮ್ಯಾಚೇ ಆಡೋಕ್ಕಾಗಲ್ಲ, ನನಗೆ 4-5 ದಿನ ಕೆಲಸನೂ ಮಾಡೋಕ್ಕಾಗಲ್ಲ, ನನಗೂ ಇರೋದು ಒಬ್ಬಳೆ ಮಗಳು, ಹೆಣ್ಮಗಳು, ಅದನ್ನು ನನಗೆ ಮೊದಲೇ ಹೆಣ್ಮಕ್ಳು ಅಂದ್ರೆ ಭಾಳ ಅಟ್ಯಾಚ್ಮೆಂಟು, ದಯವಿಟ್ಟು ಮಗು ಕರ್ಕೊಬೇಡ. ಅವ್ರು ಏನು ಕೇಳ್ತಿದಾರಪ್ಪ, ನಿಮ್ಮ ಸಹಾಯ ಕೇಳ್ತಾ ಇದ್ದಾರೆ ಸರ್. ಎಷ್ಟು ಎಷ್ಟು ಅಂತ ಕೇಳಿದ್ದಾರೆ ಸರ್. ನಾವು ಹೇಳಿದ್ದು ನಮಗೊಂದು ವಿಡಿಯೋ ಸರ್, ಬರೀ ವಿಡಿಯೋ ಕೇಳಿದಕ್ಕೆ ಪುಣ್ಯಾತ್ಮ ನನ್ನ ಕೈಲಾಗಿದ್ದು ಸಹಾಯವನ್ನು ನಾನು ಮಾಡ್ತೀನಿ ಅಂತೇಳಿ ಸರ್. ಅವ್ರದ್ದು ಒಂದು ನಿಮಿಷದ ವಿಡಿಯೋ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್. ಅಡ್ವರ್ಟೈಸ್ಮೆಂಟ್ ಅವ್ರೇನಾದರೂ ಮಾಡಿದ್ರೆ ಕೋಟಿ ಕೋಟಿ ಸರ್.
ಅಂಥದ್ರಲ್ಲಿ ಒಂದು ತೃಣಾನು ಎಕ್ಸ್ಪೆಕ್ಟ್ ಮಾಡದೆ ನಮಗೋಸ್ಕರ ಯಾಕೆ ಸರ್ ಮಾಡ್ಕೊಡ್ಬೇಕಿತ್ತು ಅವರು?
ಹಾಗಾಗಿ ಆ ಒಂದು ಮಗುವಿನ ಚಿಕಿತ್ಸೆಗೆ 15 ಕೋಟಿ ಬೇಕಾಗಿರೋದ್ರಿಂದ ಸೆಲೆಬ್ರಿಟಿ ಏನಾದರೂ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ, ಸ್ವಲ್ಪ ಜಾಗ್ರತೆ ಮೂಡಿಸಿದ್ರೆ ಬಹುಶಃ ಜನಸಾಮಾನ್ಯರಿಂದ ಸಹಾಯ ಆಗ್ಬೋದು ಅಂತ ಉದ್ದೇಶ ಇಟ್ಕೊಂಡು ಆ ಮಗುವಿನ ಅವರ ತಾಯಿಯವರು ಒಂದು ಹೇಳಿದ್ದಾರೆ. ಸುದೀಪ್ ಸರ್ ಅವರು ನಿಜವಾಗ್ಲೂ ಪುಣ್ಯಾತ್ಮ ಅಂತ ಹೇಳ್ಬೋದು. ಯಾಕಂದರೆ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿಲ್ಲ ನಮ್ಮಿಂದ, ಜೊತೆಗೆ ದುಡ್ಡು ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವರು ನಿಜವಾಗ್ಲೂ ಪುಣ್ಯಾತ್ಮ ಅಂತ ಹೇಳೋ ಮುಖಾಂತರ ಒಂದು ವಿಡಿಯೋ ವೈರಲ್ ಆಗಿದ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಜೊತೆಗೆ ಆ ಒಂದು ವಿಡಿಯೋ ನೀವೆಲ್ಲರೂ ಕೂಡ ನೋಡಿರ್ತೀರ. ಸೊ ನಾವು ಒಂದು 7-8 ಕೋಟಿ ನಾವು ಕನ್ನಡಿಗರು ಇದ್ದರೂ ಕೂಡ ಅದರಲ್ಲಿ ಫೋನ್ಪೇ ಯೂಸ್ ಮಾಡೋರು ಒಂದು 2 ಕೋಟಿ ತೆಗೆದ್ರು ಒಂದು 5 ಕೋಟಿ ಜನನೂ ನಾವು ಒಂದು ಕೈಲಾದಷ್ಟು ಒಂದು 50-50, 20-20 ಮಾಡಿದ್ರು ಕೂಡ ಅವ್ರಿಗೆ ಆರಾಮಾಗಿ ಹಣ ಕಲೆಕ್ಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ಪುಣ್ಯ ಕೆಲಸದಲ್ಲಿ ನಮ್ಮ ಕೈಲಾದಷ್ಟು ನಾವು ಕೂಡ ಜಾಯಿನ್ ಆಗೋಣ ಈ ಒಂದು ವಿಡಿಯೋ ಮುಖಾಂತರ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಹಾಗೂ ಕಿಚ್ಚ ಸುದೀಪ್ ಸರ್ ಅವರು ಮಾಡಿರೋ ಕೆಲಸದ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಮೊದಲೇ ಬಾರಿಗೆ ಶರತ್ ಲೈಫ್ ಲೈನ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ಚಾನಲ್ನ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಕಾಂಟೆಂಟಲ್ಲಿ. ಧನ್ಯವಾದ.